Hi hello, welcome back to my channel. ನಾನಿವತ್ತು ಒಂದು ಮನೆ ಸಿಂಪಲ್ ಟ್ರಿಕ್ಸ್ ಹೇಳೋದಿಕ್ಕೆ ಬಂದಿದ್ದೀನಿ. ಮನೆಯಲ್ಲಿ ಸಿಕ್ಕಾಪಟ್ಟೆ ಜಿರಳೆ ಕಾಟನ ಎಷ್ಟು ಕಂಟ್ರೋಲ್ ಮಾಡಿದ್ರು, ಎಷ್ಟೊಂದು ಮೆಡಿಕಲ್ ಶಾಪು ಶಾಪ್ಗಳಿಗೆ ಹೋಗಿ ಅದಕ್ಕೊಂದಷ್ಟು ಮಾರಕಗಳು ಮದ್ದುಗಳನ್ನ ತಂದು ಹಾಕಿದ್ರು ಕೂಡ ಅದರ ಸಮಸ್ಯೆ ನಿವಾರಣೆನೇ ಆಗ್ತಿಲ್ವಾ? ಅದಕ್ಕೆ ಇಲ್ಲೊಂದಿದೆ ನೈಸರ್ಗಿಕವಾಗಿರುವಂತಹ ಸಿಂಪಲ್ ಟಿಪ್ಸ್. ಏನದು ಅಂತೀರಾ? ನಾವು ದೈನಂದಿನ ಜೀವನದಲ್ಲಿ ಕಿತ್ಲೆ ಹಣ್ಣನ್ನ ತಿಂದೇ ತಿಂತಿರ್ತೀವಿ ತಿಂತಿರ್ತೀವಲ್ವಾ? ಹಣ್ಣನ್ನಂತೂ ಚೆನ್ನಾಗಿ ತಿಂದು ಅದರ ಸಿಪ್ಪೆನ ಬಿಸಾಕ್ತಿರ್ತೀವಿ. ಇನ್ನು ಮುಂದೆ ಆ ಥರ ಮಾಡೋದಕ್ಕೆ ಹೋಗ್ಬಿಡಿ. ಯಾಕೆ ಗೊತ್ತಾ? ನಿಮ್ಮ ಮನೆಯಲ್ಲಿ ಜಿರಳೆ ಇರ್ಲಿ ಇಲ್ಲದೆ ಇರ್ಲಿ, ಇದ್ರೆ ಇಲ್ಲ ಅಂದ್ರೂ ಪರವಾಗಿಲ್ಲ, ಇದ್ರೆ ಏನ್ ಮಾಡಿ ಅಂತ ಅಂದ್ರೆ ಆ ಸಿಪ್ಪೆನ ನಾವು ಹಣ್ಣು ತಿಂದ್ಬಿಟ್ಟು ಆ ಸಿಪ್ಪೆನ ಚೆನ್ನಾಗಿ ಬಿಸಿಲಿನಲ್ಲಿ ಒಣಗಿಸಿ, ಬಿಸಿಲಿನಲ್ಲಿ ಒಣಗಿಸ್ಬಿಟ್ಟು ಆ ಜಿರಳೆಗಳು ಎಲ್ಲೆಲ್ಲ ಓಡಾಡ್ತಾವ ನೋಡಿ, ಆ ಓಡಾಡುವಂತಹ ಜಾಗಕ್ಕೆ ಈ ಸಿಪ್ಪೆನ ಇಡಬೇಕು. ನೀವು ಗೊತ್ತಿರ್ಬೋದು ಜಿರಳೆಗಳು ಹೇಗೆ ಅಂತಂದ್ರೆ ನೈಟ್ ನಾವು ಆಕ್ಟಿವ್ ಆಗಿರ್ತೀವಲ್ವಾ, ನಾರ್ಮಲ್ ಆಗಿ ಬೆಳಕಿದ್ದಂಥ ಟೈಮಲ್ಲಿ, ಹಗಲು ಟೈಮಲ್ಲಿ ಆ ಜಿರಳೆಗಳು ಓಡಾಡೋದಿಲ್ಲ. ನಾವು ಲೈಟ್ ಆಫ್ ಮಲಗ್ತಾ ಇದೀವಿ ಅಂದ ತಕ್ಷಣ ಸ್ಟಾರ್ಟ್ ಆಗ್ಬಿಡುತ್ತೆ, ಜೊಯ್ ಅಂತ ಅನ್ಕೊಂಡು ಹಾರ್ಕೊಂಡೆಲ್ಲ ಸ್ಟಾರ್ಟ್ ಆಗ್ಬಿಡುತ್ತೆ ಫುಲ್, ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ. ಬಟ್ಟೆಗಳು ಕೂಡ ಬಿಡಲ್ಲ ಅವು, ಎಲ್ಲ ತೂ ಎಲ್ಲ ತೂತು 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 ಮಾಡೋದು, ಏನೇನೋ ಮಾಡಿ ಬಿಡ್ತವೆ. ಮತ್ತೆ ಊಟ ತಟ್ಟೆಗಳ ಮೇಲೆ ಹರಿದು ಏನೆಲ್ಲ ಮಾಡುತ್ತೆ. ಸೊ ಈ ಒಂದು ಸಮಸ್ಯೆಗೆ ಸಿಂಪಲ್ ಟ್ರಿಕ್ಸ್ ಇದು. ಸೇ ಕಿತ್ಲೆ ಹಣ್ಣು ಸಿಪ್ಪೆ ಇರುತ್ತಲ್ಲ, ಸಿಪ್ಪೆನ ಚೆನ್ನಾಗಿ ಒಣಗಿಸಿ ಒಣಗಿಸ್ಬಿಟ್ಟು ಹಾಗಾಗಿ ಈ ಜಿರಳೆಗಳು ಓಡಾಡೋದು ಬಂದು ಸಂದಿಗೊಂದಿಗಳಲ್ಲಿ, ಬೆಳಕೆಲ್ಲಿ ಜಾಸ್ತಿ ಇರಲ್ಲ ಅಲ್ಲಿ, ಮತ್ತೆ ಗೋಡೆ ಹರ್ಗಲ್ಲೇನೆ ಗೋಡೆ ಮೂಲೆ ಜಾಗದಲ್ಲಿ ಇಲ್ಲಿ ಓಡಾಡ್ತಿರುತ್ತೆ. ಅಂತ ಜಾಗಕ್ಕೆ ಈ ಒಂದು ಸಿಪ್ಪೆನ ಚೆನ್ನಾಗಿ ಒಣಗಿಸ್ಬಿಟ್ಟು ಅಲ್ಲಿ ಇಡೋದ್ರಿಂದ ಹಂತ ಹಂತವಾಗಿ ಕಡಿಮೆ ಆಗ್ತಾ ಹೋಗುತ್ತೆ. ಒಂದೇ ದಿನ ಕಂಟ್ರೋಲ್ ಆಗೋದಿಲ್ಲ. ನೀವು ರೆಗ್ಯುಲರ್ ಆಗಿ ಈ ತರ ಮಾಡ್ಕೊಂತ ಹೋಗಿ, ಸಿಪ್ಪೆಗಳಿರುತ್ತಲ್ಲ, ಹಣ್ಣು ತಿಂದಿರ್ತೀವಿ, ಸಿಪ್ಪೆ ಬಿಸಾಕೋ ಬದಲು ಅಟ್ಲೀಸ್ಟ್ ಇದಕ್ಕಾದ್ರೂ ಯೂಸ್ ಆಗಲಿ ಅಲ್ವಾ. ನಾವ್ ಎಷ್ಟೊಂದು ಮನೆ ಮದ್ದುಗಳು, ಮಾರಕಗಳು ಮತ್ತೆ ಕೆಮಿಕಲ್ಸ್ ಅಂಗಡಿಯಿಂದ ತರುವಂಥದ್ದೆಲ್ಲ ಮಾಡ್ತೀವಿ, ಹಂಗಿದ್ರು ಕಂಟ್ರೋಲ್ ಆಗಿರಲ್ಲ. ಬಟ್ ಆ ಥರದ್ದೆಲ್ಲ ತಗೊಬಂದು ಮನೆಯಲ್ಲಿ ಯೂಸ್ ಮಾಡೋದ್ಕಿಂತ ಇದು ಬೆಸ್ಟು ಅಂತ ಅನ್ಬೋದು. ಹೇಗೆ ಅಂತ ಅಂದ್ರೆ, ನಾವು ಈ ಕೆಮಿಕಲ್ಸ್ ಎಲ್ಲ ನಾವು ಮುಟ್ತೀವಿ, ಸಮ್ಟೈಮ್ ನಾವು ಮುಟ್ಟಿ ಕೈ ತೊಳ್ದಿರಲ್ಲ, ಇದು ಆರೋಗ್ಯದ ಮೇಲೆ ದುಷ್ಪರಿಣಾಮ ಉಂಟು ಮಾಡುತ್ತೆ. ಮಕ್ಳುಗಳು ಎಲ್ಲಾದ್ರೂ ಇಟ್ಟಿರ್ತೀವಿ, ಅವ್ರಿಗೆ ಗೊತ್ತಿರಲ್ಲ ಪಾಪ, ಅಂಥವ್ರು ಏನ್ ಮಾಡ್ತಾರೆ, ಹೋಗ್ತಾರೆ ಮುಟ್ಬಿಡ್ತಾರೆ, ಮುಟ್ಟಿ ಅವ್ರು ಇನ್ನೇನೋ ಬಾಯಿಗೆ ಹಾಕೊಳ್ಳೋದು, ಇನ್ನೇನೋ ಮಾಡೋದು, ಇನ್ಫೆಕ್ಷನ್ ಆಗುತ್ತೆ, ಇನ್ನು ತುಂಬಾನೇ ಹೆಲ್ತ್ ಮೇಲೆ ತುಂಬಾನೇ ಪ್ರಾಬ್ಲಮ್ಸ್ ಆಗ್ಬಿಡುತ್ತೆ. ಸೊ ಅದ್ರ ಬದಲು ನೀವು ಇದನ್ನ ನ್ಯಾಚುರಲ್ ಆಗಿ ಮಾಡ್ಕೊಂತ ಹೋದ್ರೆ, ನೀವು ಮನೆಯಲ್ಲಿ ಜಿರಳೆ ಇಲ್ಲ ಅಂದ್ರೂ ಈ ಒಂದು ಟಿಪ್ಸ್ನ ಫಾಲೋ ಮಾಡ್ತಿದ್ರೆ ಜಿರಳೆ ಬರೋದೇ ಇಲ್ಲ, ನ್ಯಾಚುರಲ್ ಆಗಿರುತ್ತೆ, ಏನು ತೊಂದರೆ ಆಗೋದಿಲ್ಲ ಇದರಿಂದ. ಆಯ್ತಾ? ಇದಾದ್ಮೇಲೆ ನೀವು ಈ ಒಂದು ಸಿಪ್ಪೆ ಇದೆ ಅಲ್ವಾ, ಕಿತ್ಲೆಹಣ್ಣಿನ ಸಿಪ್ಪೆನ ಆ ಸ್ಟೇನ್ಲೆಸ್ ಪಾತ್ರೆಗಳಲ್ಲಿ ತುಂಬಾನೇ ಗಲೀಜಾಗಿರುತ್ತೆ, ಗಿಡ್ಡಾಗಿರುತ್ತೆ, ಎಷ್ಟು ಸೋಪ್ ಹಾಕಿ ಉಜ್ಜಿದ್ರು ಕೂಡ ಹೋಗ್ತಿಲ್ಲ ಅಂತಂದ್ರೆ ನೀವು ಇದಿದೆ ಅಲ್ವಾ, ಇದನ್ನ ಚೆನ್ನಾಗಿ ಒಣಗಿಸಿ ಪುಡಿ ಮಾಡಿ ಇದನ್ನು ಹಾಕೊಂಡು ಸ್ವಲ್ಪ ಚೆನ್ನಾಗಿ ತೊ ಯೂಸ್ ಮಾಡ್ಕೊಂಡು ಬೆಳಗಿದ್ರೆ, ಅದ್ರ ಪಾತ್ರೆ ಚೆನ್ನಾಗಿ ತೊಳೆದ್ರೆ ಅದು ಕೂಡ ಹೋಗುತ್ತೆ. ಮತ್ತೆ ಮೈಕ್ರೋ ಓವನ್ ಯಾರೆಲ್ಲ ಯೂಸ್ ಮಾಡ್ತಿದ್ರೆ ಅದರಲ್ಲೂ ಕೂಡ ಕೆಲವೊಂದು ಸ್ಮೆಲ್ ಹಾಗೆ ಇರುತ್ತೆ, ಅದರಲ್ಲೂ ಒಂದಷ್ಟು ಗಿಡ್ಗಳಾಗಿರುತ್ತೆ, ಅದರಲ್ಲೂ ಕೂಡ ಚೆನ್ನಾಗಿ ಒಣಗಿಸ್ಬಿಟ್ಟು ಇದನ್ನು ಒಣಗಿಸಿಲ್ಲ ಅಂತಂದ್ರೆ ಬಿಸಿಲಲ್ಲಿ ಒಣಗ್ಸಕ್ಕಾಗಂದ್ರೆ ಮೈಕ್ರೋ ಓವನ್ ಕೂಡ ಒಂದು ಬಟ್ಲಿಗೆ ಹಾಕಿಟ್ರೆ ಅದು ಒಣಗ್ಬಿಡುತ್ತೆ. ಒಂದು ಐದತ್ತು ನಿಮಿಷ, ಒಂದು ನಾಲ್ಕೈದು ನಿಮಿಷ, ಐದು ನಿಮಿಷದಲ್ಲೆಲ್ಲ ಒಣಗೋಗ್ಬಿಡುತ್ತೆ. ಇದನ್ನು ಕೂಡ ಚೆನ್ನಾಗಿ ತೊಳೆದ್ಬಿಟ್ಟು ಅದನ್ನ ಪುಡಿ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಅಲ್ಲಿ ಮೈಕ್ರೋ ಓವನಲ್ಲಿ ಒಂದು ಸ್ವಲ್ಪ ನೀರು ಹಾಕಿಟ್ರೆ ಅದು ಚೆನ್ನಾಗಿ ಕಾದು ಆ ನೀರು ಹಾವಿ ಆಗ್ಬಿಟ್ಟು ಆ ಒಂದು ಗಮಲ ಬರುತ್ತಲ್ಲ, ಆ ಗಮಲಕ್ಕೆ ಮೈಕ್ರೋ ಓವನಲ್ಲಿ ಏನಾದರೂ ಹಿಂಗು ಆಹಾರಗಳಿಟ್ಟು ಇಟ್ಟು ಸ್ವಲ್ಪ ಏನಾದರೂ ಸ್ಮೆಲ್ ಏನಾದರೂ ಬರ್ತಿದ್ರೆ ಈ ಒಂದು ಸಿಪ್ಪೆ ಒಣಗಿಸಿ ಅದು ನೀರು ಹಾಕ್ಬಿಟ್ಟು ಹಂಗೆ ಒಂದು ಐದು ಹತ್ತು ನಿಮಿಷ ಹಾಕಿ ಕುದಿಸ್ಬಿಟ್ಟು ಹಂಗೆ ಇಟ್ಟರೆ ಆ ಒಂದು ಸ್ಮೆಲ್ ಬಂದಾಗ ಅದರಲ್ಲಿರುವಂತಹ ಒಂದಿಷ್ಟು ಬ್ಯಾಕ್ಟೀರಿಯಾಗಳು ಬೇರೆ ಥರ ಏನಾದರೂ ಸ್ಮೆಲ್ ಇತ್ತು, ಗಿಡ್ಡ ಸ್ಮೆಲ್ ಇತ್ತು ಅಂತಂದರೆ ಅಲ್ಲೂ ಕೂಡ ಮಾಯ ಆಗುತ್ತೆ. ನೋಡಿ, ಇದು ಸಿ ತುಂಬಾ ಚಿಕ್ಕ ಸಿಂಪಲ್ ಆಗಿರುವಂತಹ ಟಿಪ್ಸು. ಈ ಒಂದು ಟಿಪ್ಸ್ನ ಫಾಲೋ ಮಾಡಿ, ಇದರಿಂದ ಅನುಕೂಲಗಳು ಜಾಸ್ತಿ ಇದೆ, ಅನನುಕೂಲಗಳಂತೂ ಏನೂ ಇಲ್ಲ. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಮತ್ತಷ್ಟು ವಿಡಿಯೋಸ್ಗಾಗಿ ನನ್ನ ಚಾನಲ್ನ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. ಇನ್ನೊಂದು ವಿಡಿಯೋ ಜೊತೆ ನಾಳೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.